ಇವತ್ತು ಕೃಷ್ಣ ಜನ್ಮಾಷ್ಟಮಿ ಇದೆ. ಸೊ ಇವತ್ತಿನ ದಿನದ ವಿಶೇಷತೆ ಬಗ್ಗೆ ಹೇಳೋದಿದ್ರೆ?
ಖಂಡಿತ ಎಲ್ಲರಿಗೂ ಸಮಸ್ತ ನಾಡಿನ ಜನತೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷ ಈ ಒಂದು ಮಾಸದಲ್ಲಿ ಅಷ್ಟಮಿ ದಿವಸ ಯಾವುದೇ ಹಬ್ಬಗಳು ನಮಗೆ ತಿಥಿಯ ಪ್ರಕಾರ ಬರುತ್ತೆ. ಭಾಳ ಹಿಂದೆ ಕೃಷ್ಣ ಬಂದು ಹೋಗಿರ್ತಕ್ಕಂಥದ್ದು ಹೇಳ್ತೀವಿ, ದೇವರು ಬಂದು ಹೋಗಿರ್ತಕ್ಕಂಥದ್ದು ದೇವಮಾನವ ಅಂತ ನಾವು ಕರಿತೀವಿ. ದೇವರಿಗೆ ಜಾತಕವಿಲ್ಲ, ಯಾಕಂದರೆ ಯಾರು ಕ್ರಿಯೇಟ್ ಮಾಡಿದ್ದಾರೆ ಅವ್ರಿಗೆ ಯಾಕೆ ಜಾತಕ? ಕ್ರಿಯೇಟ್ ಮಾಡಿ ಆಪರೇಟ್ ಮಾಡೋರಿಗೆ ಅಥವಾ ಅಲ್ಲಿ ನಡೆಸ್ತಾ ಇರ್ತಕ್ಕಂಥವ್ರಿಗೆ ಜಾತಕ ಅಂತ ಹೇಳ್ತೀವಿ. ಕೃಷ್ಣನ ಸಂದೇಶ ಅಂತ ಹೇಳಿ ನಮಗೆ ಅನೇಕರು ಬೋಧಿಸ್ತಾರೆ. ಭಗವದ್ಗೀತೆ ಇರ್ಬೋದು, ಉಪನಿಷದ್ ಇರ್ಬೋದು. ಆ ವಿಚಾರದಲ್ಲಿ ಹೇಗೆ ಮನುಷ್ಯ ಬದುಕಬೇಕು, ಬಾಳಬೇಕು ಅನ್ನೋದು ಅನುಭವದಿಂದ ಬಂದಿರತಕ್ಕಂಥದ್ದು. ಇಲ್ಲಿ ನಾವೆಲ್ಲರೂ ಕೂಡ ಒಂದು ರೀತಿಯ ಪಾತ್ರಧಾರರೇ, ಮನಸ್ಸಿನ ಪಾತ್ರಧಾರರು, ಇನ್ನೇನಿಲ್ಲ ಅಲ್ಲಿ. ಯಾಕಂದ್ರೆ ನಮ್ಮ ಮನಸ್ಸಿಗೆ ಹೆಂಗಿದೆಯೋ ಹಂಗೆ. ಇವತ್ತೇನು ನಾವು ಯಾವ್ದಾರು ಒಂದು ವಿಚಾರ ಹೇಳಬೇಕು ಅಂದರೆ ನಮ್ಮ ಮನಸ್ಸಿಗೆ ಏನು ಅನಿಸುತ್ತೋ ಅದು ಹೇಳೋದು. ವಿಚಾರ ಹೇಗಿದೆಯೋ ಹೇಗಿಲ್ವೋ ಅದರದ್ದು ಅಭಿವ್ಯಕ್ತಿ ಬೇರೆ. ಹಬ್ಬ ಮಾಡೋದು ಯಾಕೆ? ಹಬ್ಬ ಮಾಡೋದು ತಿನ್ನೋಕ್ಕೆ, ಮಜಾ ಮಾಡೋಕ್ಕೆ ಆ್ಯಕ್ಚುಲಿ ಇರೋದು ಇವತ್ತಿನ ಪರಿಸ್ಥಿತಿಯಲ್ಲಿ.
ಈಗ ಹೌದು.
ಹೌದು, ಕೃಷ್ಣ ಹಬ್ಬ ಮಾಡಿದ್ರಾ? ಹಾಂ. ಚಕ್ಲಿ, ಕೋಡ್ಬಳೆ, ರವೆ ಉಂಡೆ ಎಲ್ಲ ಇಟ್ಟರೆ ಕೃಷ್ಣನಿಗೆ, ಹಾಂ ಸೂಪರ್. ಅದಾದ ನಂತರ ಕೃಷ್ಣನ ಬಗ್ಗೆ ಬೈಯೋದು, ಓ ಏನೋ ಕೃಷ್ಣನ ಥರ ಆಡ್ತಾ ಇದೆಯಾ, ಏನು ದೇವರ ವಿಚಾರದಲ್ಲಿ ಕೃಷ್ಣನ ಥರ ಆಡ್ತಾ ಇದೆಯಾ ಅನ್ನೋದು ಎಷ್ಟು ಸಲೀಸಾಗಿ ಹೇಳ್ಬಿಡ್ತಾರೆ. ಓಹೋ, ಕೃಷ್ಣನ ಥರ ಸ್ತ್ರೀಲೋಲಾನ ನೀನು, ಎಲ್ಲಿ ನೋಡೋರು ಇವರೆಲ್ಲ? ಏನು ದ್ವಾಪರ ಯುಗದಲ್ಲಿ ಇವರೆಲ್ಲ ಇದ್ರಾ? ಅವ್ರು ಮಾಡಿರೋದು ಯಾರು ಕಂಡಿದ್ದಾರಾ? ಈ ಲೀಲೆಗಳು ಅನ್ನೋದು ಮೈಥಾಲಜಿ ಅಂತ ಕರಿತೀವಿ. ಲೀಲೆ ಅನ್ನೋದು ಅದು ರಾಸಲೀಲೆ ಅಂದ್ಕೊಂಡ್ಬಿಟ್ಟಿದ್ದಾರೆ ಜನ. ನಾವು ಹಬ್ಬಗಳು ಮಾಡ್ತೀವಿ, ಯಾರಾದರೂ ಕೃಷ್ಣನ ಬಗ್ಗೆ ಮಾತಾಡಿದ್ರೆ ನಮ್ಗೆ ಉರಿಯಲ್ಲ, ಬರ್ನಾಗಬೇಕಲ್ವ? ಬೇರೆ ಧರ್ಮದವರು ಅವರ ಹಬ್ಬಗಳನ್ನೆಲ್ಲ ಚೆನ್ನಾಗಿ ಮಾಡ್ತಾರೆ, ಅವರ ದೇವರ ಬಗ್ಗೆ ಏನಾದ್ರು ಒಂದು ಚೂರು ಮಾತಾಡಲಿ, ಅವ್ರ ಕಡೆ ಮಾತಾಡಿದ್ರೂ ಸಿಗದಾಕ್ತಾರೆ, ಬೇರೆಯವ್ರು ಮಾತಾಡಿದ್ರು ಬಿಡ್ತಾರಾ? ಹಿಂದೂ ಧರ್ಮದಲ್ಲಿ ಒಂದು ಸಮಸ್ಯೆ ಏನಾಗಿದೆ ಅಂತಂದರೆ, ಪ್ರತಿ ಸಮಯದಲ್ಲೂ ನಾವು ಎಲ್ಲರಿಗೂ ಹೇಳ್ಕೊಂಡು ಬಂದಿರೋದೇ ಒಂದು, ಅವನ ಕರ್ಮಕ್ಕೆ ಅವನು ಹೋಗ್ತಾನೆ, ನೀನು ಸುಮ್ಮನೆ ಇದ್ಬಿಡು. ಈ ಪದ ಬಳಕೆ ನಮ್ಮನ್ನು ಈ ರೀತಿ ತಂದು ಕೂರಿಸಿದೆ. ಇವತ್ತು ವ್ಯಕ್ತಿಗತವಾಗಿ ಹೋರಾಟ ಇಲ್ಲ. ಯಾರಾದರೂ ಒಬ್ಬರು ತಪ್ಪು ಮಾಡಿದ್ರೆ ವ್ಯಕ್ತಿಗತವಾಗಿ ಹೋರಾಡಬೇಕು. ಒಬ್ಬ ವ್ಯಕ್ತಿ ಏನಾದ್ರು ಸಮಸ್ಯೆ ಮಾಡ್ಕೊಳ್ತಾ ಅಂತಂದರೆ ಅವನು ಎಲ್ಲಿ ಅವನ ಬ್ಯಾಕ್ಗ್ರೌಂಡ್ ಬಗ್ಗೆ ಮಾತಾಡ್ತಾರೆ. ಅದು ಧರ್ಮಕ್ಷೇತ್ರ ಇರ್ಬೋದು, ಆ ಥರ ಯಾವ್ದಾದ್ರು ಮಠ ಇರ್ಬೋದು, ಅದ್ರ ಬಗ್ಗೆ ಮಾತಾಡ್ತಾರೆ. ವ್ಯಕ್ತಿ ತಪ್ಪಾಗಿರ್ಬೋದು ಅಲ್ವಾ? ಇವತ್ತು ಒಬ್ಬ ಪೊಲೀಸ್ ಅಧಿಕಾರಿ ಲಂಚ ಹೊಡೆದ್ರೆ ಎಂಟೈರ್ ಪೊಲೀಸ್ ಡಿಪಾರ್ಟ್ಮೆಂಟ್ನೇ ನೀವು ಮಾತಾಡ್ತಾ ಇದ್ದೀರಾ ಅಂತಂದರೆ ಅದು ತಪ್ಪಾ ಸರಿನಾ? ಇದನ್ನು ಆಲೋಚನೆ ಮಾಡಲ್ಲ ಯಾರನ್ನು. ಹಾಗೆ ಯಾರೋ ಒಬ್ಬರು ಲಾಯರೋ ಒಂದು ಜಡ್ಜೋ ಹಣ ಹೊಡೆದಿರ್ತಾನೆ, ಅದರಿಂದ ನ್ಯಾಯಾಂಗ ಪೂರ್ತಿ ಸರಿ ಇಲ್ಲ ಅಂತ ಹೇಳೋಕ್ಕಾಗತ್ತಾ?
ಇಲ್ಲ.
ಸೊ ಅದೇ ರೀತಿ ಧರ್ಮ ಮಾರ್ಗವೂ ಅಷ್ಟೇ. ಅದಕ್ಕೆ ಧರ್ಮ ಮಾರ್ಗದಲ್ಲಿ ಕೃಷ್ಣನ ವಿಚಾರದಲ್ಲಿ ಕಂಸನೂ ಇದ್ದ. ಈಗ ದೇವರಾದ ಮೇಲೆ ಅವ್ರನ್ನೆಲ್ಲ ಒಡೆದು ಬಿಸಾಕ್ಬೇಕಲ್ವಾ? ದೇವರು ಅಂದರೆ ಏನು? ಎಲ್ಲ ಶಕ್ತಿ ಇದೆ ಅಂತಲ್ವಾ?
ಹೌದು.
ಅದನ್ನು ಯಾಕೆ ದೇವರು ಅವ್ರನ್ನ ಒಡೆದು ಬಿಸಾಕಬೇಕು ಅಂತಂದರೆ, ನಮ್ಮಲ್ಲಿರ್ತಕ್ಕಂಥ ಒಂದು ದೇವರ ಭಾವನೆಯಲ್ಲಿ ನಾವು ಕೂಡ ಸ್ಟ್ರಾಂಗ್ ಆಗಿರಬೇಕು, ಕೆಟ್ಟದ್ದನ್ನು ಒಡೆದು ಬಿಸಾಕಬೇಕು. ನೀವು ದೇವ್ರ ಥರ ಕುತ್ಕೋಬೇಡಿ ಅಂತ ಬಂದು ದೇವರು ಹೇಳಿರೋದು.
ಓಕೆ
ದೇವ್ರು ಮಾಡ್ತಾನೆ, ದೇವ್ರು ಮಾಡ್ತಾನೆ, ಕರ್ಮಕ್ಕೆ ಹೋಗ್ತಾರೆ, ಅವ್ರ ಕರ್ಮ ಅವ್ರು ಬಿಟ್ಬಿಡ್ಬೇಕು ಅಂತೆಲ್ಲ ಕೂತಿರ್ತಿರಲ್ಲ ನೀವೆಲ್ಲ ಮನೇಲಿ. ಇವತ್ತು ಹಿಂದೂ ಸಮಾಜ ಧರ್ಮ ಯಾಕೆ ಅಖಂಡ ಭಾರತ ಜಸ್ಟ್ ಭಾರತ ಆಗಿದೆ? ಅಖಂಡ ಹೊಟ್ಟೋಯ್ತು. ಆಫ್ಘಾನಿಸ್ತಾನದಲ್ಲಿತ್ತು, ಆಫ್ಘಾನಿಸ್ತಾನದಲ್ಲಿ ಎಲ್ಲ ವಿಗ್ರಹಗಳು ಇತ್ತು. ಕೃಷ್ಣಂದು ಎಲ್ಲ ಕಡೆನೂ ಈಗಲೂ ಇದೆ. ನೀವು ಕಾಂಬೋಡಿಯಾಗೆ ಹೋಗಿ, ಮಲೇಷ್ಯಾಗೆ ಹೋಗಿ, ಸಿಂಗಾಪುರ್ಗೆ ಹೋಗಿ, ಇಂಡೋನೇಷ್ಯಾಗೆ ಹೋಗಿ, ಎಸ್ಪೆಷಲಿ ರಾಮಂದು ಸಿಗುತ್ತೆ. ರಾಮಂದೇ ಸಿಗುತ್ತೆ ಅಂದರೆ ಕೃಷ್ಣನ್ ಸಿಗಲ್ವಾ? ರಾಮಂದೇ ಸಿಗುತ್ತೆ, ವಾನರರೆಲ್ಲ ಸಿಗುತ್ತೆ. ಅಂದರೆ ಯಾವುದದು? ತ್ರೇತಾಯುಗ ಕಾಲದ ಮಾತಾಡ್ತಾ ಇರೋದು. ಈ ಸನಾತನ ಧರ್ಮದಲ್ಲಿ ಕೊನೆಗೆಲ್ಲ ಹಾಳಾಗ್ತಾ ಇದೆ ಅಂತ ಹೇಳಿ ಕೃಷ್ಣನ ಅವತಾರದಲ್ಲಿ ಬಂದು ಹೇಳಿರ್ತಕ್ಕಂಥ ಒಂದು ಮೂಲ ಇವತ್ತು ಹೇಳ್ಬಿಡೋಣ. ಇದು ಕಾಲ್ಸ್ ಆಮೇಲೆ ತಗೊಳ್ಳೋಣ, ಯಾಕಂದರೆ ಅವ್ರವ್ರ ಅವತಾರ ಆಮೇಲೆ ನೋಡೋಣ, ಲೈಫ್ದ ಅವತಾರಗಳು ನೋಡೋಣ.
ಓಕೆ, ಸರಿ ಗುರುಜಿ.
ಕೃಷ್ಣನ ಅವತಾರ ಬಂದಿರತಕ್ಕಂಥದ್ದೇ ಈ ಕಲಿಯುಗದಲ್ಲಿ ಬರ್ತಕ್ಕಂಥ ಜನಗಳು ಹೇಗಿರ್ತಾರೆ, ಜೊತೆಯಲ್ಲಿ ಅಣ್ಣ ತಮ್ಮನ ಥರನೇ ಇರ್ತಾರೆ. ಯಾವ್ಯಾವ ಈಗ ಮಹಾಭಾರತದೆಲ್ಲ ನೋಡ್ಬೋದು ನೀವು, ಅಧಿಕಾರಕ್ಕೆ ಏನೇನು ಮಾಡಿದ್ರು ಅಣ್ಣ ತಮ್ಮಂದ್ರೆ ಜೊತೆಲಿರೋರೆ.
ಹಾಂ,
ಭಾಳ ಹಿಂದೆ ಹೋದರೆ ಮತ್ಸ್ಯಾವತಾರ ಅಂತ ಬಂತು, ಅದು ನೀರಿನ ಲೋಕಕ್ಕೆ ಜಗಳ.
ಕೂರ್ಮಾವತಾರ ಅಂತ ಬಂತು. ಕೂರ್ಮಾವತಾರ ಅಂದರೆ ಈ ನೀರಲ್ಲಿರ್ತಕ್ಕಂಥದ್ದು ಮತ್ತು ಭೂಮಿಲಿರ್ತಕ್ಕಂಥದ್ದು ಎರಡು ಜಲಚರ ಅಂತ, ಇದು ಉಭಯವಾಸಿಗಳಂತ ಕರಿತೀವಿ, ಅದಕ್ಕೆ ಜಗಳ. ಅದಾದಮೇಲೆ ಕಾಡು ಪ್ರಾಣಿಗಳು ಬಂತು, ಅದು ನಾನು ಸರ್ವೆ ಆಗಬೇಕು ನನ್ನ ಟೆರಿಟರಿ ಅಂತ ಈ ಕಡೆ ಓಡೋಗೋದು, ಅದು ಬಂತು, ಅದು ಜಗಳ ಆಯಿತು. ಅದನ್ನು ಹತೋಟಿಲಿಡೋಕ್ಕೆ ಸಿಂಹ ಬಂತು, ಜಂಗಲ್ ಸಿಂಹಾವತಾರ, ಅದು ನಾರಸಿಂಹನ ಅವತಾರ. ಸೊ ನಾರಸಿಂಹನ ಅವತಾರ ಅಂದರೆ ಒಂದು king of the jungle, lion. ಇದು ಮುಗಿದ ಮೇಲೆ ಮನುಷ್ಯನ ಜನ್ಮ ಸ್ಟಾರ್ಟ್ ಆಯಿತು, ವಾಮನ. ಆ ವಾಮನ ಸ್ಟಾರ್ಟ್ ಆಗ್ಬೇಕಾದ್ರೆ ಅವನು ಕುಳ್ಳ ಬಂದ ಫಸ್ಟು, ಮಂಗನಿಂದ ಮಾನವ ಬಂತಲ್ಲ, ಫಸ್ಟ್ ಕುಳ್ಳ ಬಂದ, ಭಾಳ ಬುದ್ಧಿವಂತ ಆಗಿದ್ದ. ಹಾಗೇ ಬೆಳೆದಾಗ ಅವನ ಕೈಯಲ್ಲಿ ಕೊಡ್ಲಿ ಬಂತು. ಸ್ಟೋನ್ ಏಜ್ ಮ್ಯಾನ್ ಅಂತ ಕರಿತೀವಿ, ಅಥವಾ ಐರನ್ ಏಜ್ ಶಿಲಾಯುಗದ ಜನಗಳು ಅಂತ ಕರಿತೀವಿ, ಅದೇ ಪರಶುರಾಮ. ವಾಮನ ಅಂದರೆ ಪರಶುರಾಮ.
ಪರಶುರಾಮ
ಇದಾದಮೇಲೆ ನಾವೆಲ್ಲ ಈ ಥರ ಎಲ್ಲ ಜಗಳ ಆಡಬಾರ್ದು, ಯಾಕಂದರೆ ಪರಶುರಾಮ ಕಾಲದಲ್ಲಿ ಹೊಟ್ಟೆ ಹಸಿದ್ರೆ ಮನುಷ್ಯ ಇನ್ನೊಬ್ಬರ ಮನುಷ್ಯನ ಸಾಯಿಸಿ ತಿನ್ನೋದು ಅಷ್ಟೇ ಕೆಲಸ. ಕ್ಯಾನಿಬಾಲಿಸಮ್ ನಡೀತಾ ಇತ್ತು ಆ ಟೈಮಲ್ಲಿ. ಅದಕ್ಕೆ ಪರಶುರಾಮನ ಕೈಯಲ್ಲಿ ಕೊಡ್ಲಿ ಅವನಿಗೆ ಕೋಪ ಅಂತ ತೋರಿಸ್ತಾ ಇದ್ರು. ಅದಾದ ನಂತರ ರಾಮರಾಜ್ಯ ಸ್ಟಾರ್ಟ್ ಆಯಿತು. ಅಂದರೆ ಮನುಷ್ಯನ ಮನುಷ್ಯನ ಕೊಲ್ಲಬಾರ್ದು, ನಮ್ಮದೊಂದು ಸಮೂಹ ಇರಬೇಕು, ಬೇರೆಯವರು ಏನಾದ್ರು ಗಲಾಟೆ ಮಾಡಿದ್ರೆ ಅವ್ರ ಮೇಲೆ ದಂಗೆ ಏಳಬೇಕು. ಆವಾಗ ಲಂಕಾ ಮತ್ತು ಅಯೋಧ್ಯ ಅಂತ ಎರಡು ಸೃಷ್ಟಿ ಆಯಿತು. ನಮ್ಮ ಜನಾಂಗ, ನಮ್ಮ ದೇಶ ಅಂತ. ಇವತ್ತು ಕೂಡ ಭಾರತ ನಮ್ಮದು, ನಮಗೊಬ್ಬ ಶ್ರೀರಾಮ ಇದ್ದಾನೆ ಪ್ರೈಮ್ ಮಿನಿಸ್ಟ್ರಾಗಿ. ಅಲ್ಲಿ ಇನ್ನೊಂದು ಯಾವುದೋ ಬೇರೆ ದೇಶದಲ್ಲಿ ಒಬ್ಬ ರಾವಣ ಇರ್ಬೋದು, ಅವನು ಅವಾಗವಾಗ ಅದು ಇದು ಚೇಂಜ್ ಮಾಡಿ ಇದು ಮಾಡ್ತಾ ಇರ್ತಾನೆ. ಅವನ ಮೇಲೆ ಯುದ್ಧ ಹೋಗಬೇಕು, ಹುಷಾರಾಗಿರಬೇಕು. ಅದು ಶ್ರೀರಾಮನ ಕಾಲದಲ್ಲಿ ರಾಮಾಯಣದಲ್ಲಿ ಬಂದಿರೋದು. ಸೊ ಒಳಗಡೆ ಇರ್ತಕ್ಕಂಥ ಯುದ್ಧನೂ ನಿನ್ನ ಸಾರು, ಆಚೆ ಕಡೆ ಇರ್ತಕ್ಕಂಥದ್ದು ಸಾರು. ರಾಮಾಯಣದಲ್ಲಿ ಎರಡು ಯುದ್ಧಗಳು ಇದೆ. ಮನೇಲಿರ್ತಕ್ಕಂಥ ಅವರ ತಾಯಿ ಹಂಗೆ ಮಾಡು ಹಿಂಗೆ ಮಾಡು ಆಚೆ ಹೋಗು, ಯಾಕಂದರೆ ಮನೇಲಿರ್ತಕ್ಕಂಥ ಯುದ್ಧದಲ್ಲಿ ಭರತನಿಗೆ ಪಟ್ಟ ಕೊಡಬೇಕು ಅಂತ ಇರ್ತಕ್ಕಂಥದ್ದು, ರಾಮನಿಗೆ ಬೇಡ ಅಂತ. ಅಲ್ಲಿ ಅಸೂಯೆ ಸಂಸಾರದಲ್ಲೂ ಇದೆ ಅಂಥೇಳಿ ದೇವರನ್ನೇ ಕರ್ಕೊಂಬಂದು ದೇವ್ರನ್ನೇ ನಿಲ್ಲಿಸಿ ನಿಮ್ಮ ಸಂಸಾರದಲ್ಲಿ ನೋಡಿತಿ ದೇವರು ಅಲ್ಲಿ ಆಟವಾಡಿ ತೋರಿಸಿದಾರೆ ಹೆಂಗಿರಬೇಕು ಅಂತ. ದೇವ್ರು ಯಾಕೆ ನಡ್ಕೊಂಡು ಹೋಗ್ಬೇಕು ಕಾಡಲ್ಲಿ? ಫ್ಲೈಟ್ ಇರಲಿಲ್ವ ಅವನಿಗೆಲ್ಲ? ಎಲ್ಲ ಗ್ರಹಗಳನ್ನ ಹಿಂಗೆ ಸುತ್ತಿಸ್ತಾನೆ, ಅವನು ಯಾಕೆ ನಡ್ಕೊಂಡೋಯ್ತವನೇ?
ವನವಾಸ. ಹಾ, ಹೌದು.
ಯೋಚನೆ ಮಾಡ್ಬೋದಲ್ಲ. ಅದನ್ನು ಮಾನವನಾಗಿ ಹೇಗೆ ನಾವು ಇರಬೇಕು ಅನ್ನೋದು ಅದನ್ನು ನಡೆದು ತೋರಿಸ್ತಾ ಇರೋದು. ಇವತ್ತು ಫ್ಲೈಟ್ ಕಂಡಿಡಿದ್ರು ಅಂತ ನಾವು ಭಾಳ ಖುಷಿ ಪಡ್ತೀವಿ, ರಾಕೆಟ್ ಕಂಡಿಡಿದ್ರು ಅಂತ ಖುಷಿ ಪಡ್ತೀವಿ. ಈ ಭೂಮಿ ಇದು ಸಸ್ಪೆಂಡ್ ಆಗಿದೆ, ರಾಕೆಟ್ ಥರ ರೌಂಡಾಗಿ ಭೂಮಿ ಸುತ್ತ ಹೋಗ್ತಾ ಇರ್ತಕ್ಕಂಥ ಚಂದ್ರನ ಆಲೋಚನೆ ಮಾಡಿದ್ರೆ ಕೋಟಿಗಟ್ಟು ಕೋಟಿ ವರ್ಷದ ಹಿಂದೆಯೇ ಭಗವಂತ ಟೆಕ್ನಾಲಜಿ ಹೈ ಲೆವೆಲ್. ಈಗಿರೋ ಟೆಕ್ನಾಲಜಿ ಮತ್ತು ನಮ್ಮ ಈ ಭೂಮಿ ಮತ್ತು ಸೂರ್ಯನ ಟೆಕ್ನಾಲಜಿಗೆ ಸಂಪರ್ಕ ಅಂದರೆ ಒಂದಕ್ಕೊಂದಕ್ಕೆ ಟ್ಯಾಲಿ ಮಾಡೋಕ್ಕಾಗೋದೇ ಇಲ್ಲ. ಇವತ್ತು ನಾವು ಏನೇನು ಕ್ಯಾಮ್ರಾ ಇಟ್ಟಿದ್ದೀವಿ, ಮೊಬೈಲ್ ಇಟ್ಟಿದ್ದೀವಿ, ಅದು 0.001%. ಒಂದು ಕಲ್ಲು ಸಸ್ಪೆಂಡ್ ಆಗಿದೆ, ಈ ಒಂದು ಸ್ಪೇಸಲ್ಲಿ ಸಸ್ಪೆಂಡ್ ಆಗಿದೆ. ಕೋಟಿ ವರ್ಷದಿಂದ ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ ಒಬ್ರಿಗೊಬ್ರಿಗೆ ಡಿಕ್ಕಿ ಹೊಡೆದಂಗೆ ರೌಂಡ್ ಹೊಡಿತಾ ಇದ್ದಾರೆ. ನಾವೊಂದು ಹೊಸ ಕಾರ್ ತಗೊಂಡು ಎರಡೇ ದಿವಸಕ್ಕೆ ಡಿಕ್ಕಿ ಡೆಂಟು. ಇಷ್ಟು ಕೋಟಿ ವರ್ಷದಿಂದ ಇವರು ಸೂರ್ಯನ ಸುತ್ತ ಸುತ್ತಾ ಇದ್ದಾರೆ, ಒಬ್ಬರಾದ್ರೂ ಎಲ್ಲರೂ ಡ್ಯಾಶ್ ಹೊಡ್ಕೊಂಡವ್ರ? ಮತ್ತು ಈ ಟೆಕ್ನಾಲಜಿ ಯಾವುದು?
ಹೌದು ಹೌದು.
ಆಶ್ಚರ್ಯ ಆಗುತ್ತಲ್ಲ ಯೋಚನೆ ಮಾಡಿದ್ರೆ, ಈ ಟೆಕ್ನಾಲಜಿ ಯಾವುದು? ಮತ್ತು ನಮ್ಮ engineers, software engineers, wow technology, I don't think about Vedas and astrology ಅಂತಾರೆ. ನಾನು ಅದೇ ಥರ ಇದ್ದೆ, ಆಮೇಲೆ ಅರ್ಥ ಆಯಿತು. ಹೈಯರ್ ಎನರ್ಜೀಸ್ ಬಗ್ಗೆ ನಾವು ತಿಳ್ಕೊಬೇಕು ಅಂತಂದರೆ ಅಸ್ಟ್ರಾಲಜಿ ಕಲಿತಾಗ ಎನರ್ಜಿ ಗೊತ್ತಾಗುತ್ತೆ ನಮ್ಮ ಮೇಲೆ ಹೆಂಗೆ ಪ್ರಭಾವ ಬೀರ್ತಾ ಇದೆ ಅಂತ. ಅದಾದ ನಂತರ ನೆಕ್ಸ್ಟು ರಾಮನ ಅವತಾರ ಆದಮೇಲೆ ನೆಕ್ಸ್ಟು ಕೃಷಿ ಬಂತು. ಕೃಷಿ ಎಲ್ಲನೂ ಕಂಡಿಡಿದ್ವಿ. ಆ್ಯಪಲ್ ಮರದಲ್ಲಿ ಬಿಡೋದು ಅಂತ ಗೊತ್ತಾಯಿತು, ಹಳಸ್ನಣ್ಣು ಬಿಡುತ್ತೆ ಅಂತ ಗೊತ್ತಾಯಿತು, ಮಾವಿನಹಣ್ಣು ಬಿಡುತ್ತೆ ಅಂತ ಗೊತ್ತಾಯಿತು, ರಾಗಿ, ಭತ್ತ, ಜೋಳ ಎಲ್ಲ ಬಂತು. ಯಾರಾದರೂ ಮನುಷ್ಯರು ತಯಾರಿಸಿರೋದು ಇದೆಯಾ ಅದರಲ್ಲಿ?
ಇಲ್ಲ.
ಇಲ್ಲದರೆ ನಮ್ಮ ಹೆಸರು ಹಾಕೊಳ್ಳೋರು ರಂಗೇಗೌಡರವರು ಗೋಧಿಯನ್ನು ಕಂಡುಹಿಡಿದಿದ್ದಾರೆ, ಅಲ್ಲ ರಾಗಿಯನ್ನು ಕಂಡುಹಿಡಿದಿದ್ದಾರೆ. ಹರ್ಮಾನ್ ಸಿಂಗ್ ಅವರು ಗೋಧಿಯನ್ನು ಕಂಡುಹಿಡಿದಿದ್ದಾರೆ. ಹಾಗೆ ಶ್ರೀಯುತ ದಿನೇಶ್ ಅವರು ಹಳಸನ್ನು ಕಂಡುಹಿಡಿದಿದ್ದಾರೆ. ಧನಶ್ರೀ ಅವರು ಮಲ್ಲಿಗೆ ಹೂವು ಕಂಡುಹಿಡಿದಿದ್ದಾರೆ. ಅವರೇ ತಯಾರಿಸಿ ಮಾಡಿರ್ತಕ್ಕಂಥದ್ದು. ನಮ್ಮ ಮಕ್ಕಳಿಗೆ ಇದನ್ನು ಹೇಳಬೇಕು, ಇಷ್ಟೆಲ್ಲ ಎಲ್ಲಿ ತಯಾರಾಗಿದೆ, ಎಲ್ಲಿ ಬಂತಿದು, ಅದು ಯಾವ ಶಕ್ತಿ? ಅದಕ್ಕೆ ಜನ ಆಧ್ಯಾತ್ಮಿಕಕ್ಕೆ ಹೋಗಬೇಕು. ಅವಾಗ ಗಲಾಟೆಗಳಿರಲ್ಲ. ಇವತ್ತು ನಂದು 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 ಅಂತ ನನ್ನ ದೇಶ ನನ್ನ ದೇಶ ಅನ್ನೋದು ಸ್ವಾಭಿಮಾನ. ನನ್ನ ದೇಶ ಅವನ ದೇಶ ಹಾಕಿದ್ರೆ ಬಾಂಬ್ ಹಾಕು ಈ ಕಡೆ ಹಾಕು ಅಂತಂದರೆ ಈ ಭೂಮಿ ನಮ್ದ ಫಸ್ಟ್ ಆಫ್ ಆಲ್?
ಅಲ್ವ ಅಲ್ಲ.
ಹಾಂ, ನಮ್ದ ಜಗಳಾಡೋಕ್ಕೆ ಫಸ್ಟ್ ಆಫ್ ಆಲ್? ಇದಕ್ಕೆ ಈ ಥರ ಜಗಳ ಆಡ್ತಾರೆ ಅಂತ ಹೇಳಿ ಕೃಷ್ಣ ಬಂದ್ಬಿಟ್ಟು ವಸುದೈವ ಕುಟುಂಬಕಂ ಅಂತ ಹೇಳಿರೋದು. ನಿಮಗೆಲ್ಲ ಸೇರಿ ಭೂಮಿ ಕೊಟ್ಟಿದ್ದೀನಪ್ಪ, ಎಲ್ಲರಿಗೂ ಎಲ್ಲರಿಗೂ ಸ್ವಲ್ಪ ತಾತ್ಕಾಲಿಕವಾಗಿ ಹಕ್ಕಿದೆ ಅಂತ ಕೊಟ್ಟಿರೋದು. ತಾತ್ಕಾಲಿಕ ಹಕ್ಕಂದರೆ ನೀನು ಇರೋವರೆಗೂ ಹಕ್ಕಿದೆ, ಅದ್ರಲ್ಲಿ ನೀನು ಭಾಗ ಮಾಡ್ಕೊಂಡಿದೀಯ. ಅದ್ರಲ್ಲಿ ನೀನು ಭಾಗ ಮಾಡಿಕೊಂಡು ಇದು ನಂದು, ಅದು ನಿನ್ನ ಇಲ್ಲಿ ಬಂದರೆ ಅಲ್ಲಿ ಬಾಂಬ್ ಹಾಕ್ತೀನಿ, ಇಲ್ಲಿ ಬಾಂಬ್ ಹಾಕ್ತೀನಿ ಅಂತ ಇವತ್ತು ರಷ್ಯಾ ಉಕ್ರೇನು, ಆ ಇಸ್ರೇಲು ಮತ್ತು ಪ್ಯಾಲೆಸ್ಟೈನು, ಮತ್ತು ಅದರಲ್ಲಿ ಇರಾಕು, ಅಲ್ಲಿ ಅವರ ಮನಸ್ಥಿತಿಯಲ್ಲಿ ಸರಿಯಾಗಿ ಇದು ನಮ್ದಲ್ಲ, ನಾವು ಬಂದಿರೋದು ಇಲ್ಲಿ ತಾತ್ಕಾಲಿಕ ಅನ್ನೋದು ಯಾರಲ್ಲೂ ಹೋಗಿಲ್ಲ. ಇದನ್ನೇ ಕೃಷ್ಣ ಪರಮಾತ್ಮ ಬಂದು ಹೇಳಿರೋದು. ಅದು ಬಿಟ್ಬಿಟ್ಟು ಕೃಷ್ಣನ್ನೇ ನಾವು ಆಡ್ಕೋತೀವಲ್ಲ, ಅವನ ಬೋಧನೆಗಳನ್ನೆಲ್ಲ ಬಿಟ್ಬಿಟ್ಟು ಅವನ ಲೀಲೆ ಬಗ್ಗೆ ಆಡ್ಕೋತಾ ಇದ್ದೀವೆಲ್ಲ. ಇವೆಲ್ಲ ಮಾತಾಡ್ಬಿಟ್ಟು ಪೂಜೆ ಬೇರೆ ಮಾಡ್ತೀವಿ. ಏನಕ್ಕೆ ವೇಸ್ಟು? ಪೂಜೆನೇ ಮಾಡೋದು ವೇಸ್ಟು. ನೀವು ಕೃಷ್ಣನ ಬಗ್ಗೆ ಏನಾದರೂ ನೀವು ಹೇಳಿದ್ರೆ, ಕೃಷ್ಣನ ಬಗ್ಗೆ ಅವಹೇಳನ ನೀವು ಹೇಳಿರ್ತೀರ, 100% ಹೇಳಿರ್ತೀರ, ಅದು ಬಾಯಲ್ಲಿ ಬಂದ್ಬಿಡುತ್ತೆ ಅಲ್ವಾ?
ಹಾ,
ಕೃಷ್ಣನ ಥರ ಗಂಡ ಬೇಕು ಅಂತ ಯಾರು ಹೇಳ್ತಾರ?
ಇಲ್ಲ, ರಾಮನ್ ತರ ಬೇಕು ಅಂತಾರೆ.
ರಾಮನ್ ಥರ ಬೇಕು ಅಂತಾರೆ. ಅಂದರೆ ಕೃಷ್ಣ ಏನು ತಪ್ಪು ಮಾಡಿದ್ದಾನೆ? ನಾನು ಕೇಳೋ ಪ್ರಶ್ನೆ, ಕೃಷ್ಣ ಏನು ತಪ್ಪು ಮಾಡಿದ್ದಾನೆ? ಜನಗಳು ಹೆಂಗೆ ಆಪಾದನೆಗಳನ್ನೆಲ್ಲ ಹೊರಿಸ್ತಾರೆ ಒಬ್ಬರ ಮೇಲೆ ಅಂದರೆ ಅದೇ ತೋರಿಸಿರೋದಲ್ಲಿ. ಅಲ್ಲಿ ಶಮಂತಕ ಮಣಿ ಕದಿತಾನೆ ಅಂತ ಬಂತು ಕೃಷ್ಣ. ಅಂದರೆ ಆ ಕೃಷ್ಣ ನೀರಲ್ಲಿ ಏನೋ ಕೈ ಇಡ್ಬೇಕಾದ್ರೆ ಅವ್ನು ಉಂಗುರ ಬಿದ್ದೋಗುತ್ತೆ, ಅದು ಮೀನು ನುಂಗ್ಬಿಡುತ್ತೆ. ಆ ಉಂಗುರದಿಂದ ಕದ್ದ ಅನ್ನೋ ಒಂದು ಆಪಾದನೆ ಬಂದ್ಬಿಡುತ್ತೆ ಅದು. ಅಂದರೆ ಮನುಷ್ಯನೂ ಕೂಡ ಒಂದೊಂದು ಸತಿ ಅವನಿಗೆ ಗೊತ್ತಿಲ್ಲದೆ ಮೈ ಮರಿಬೋದು, ಗೊತ್ತಿಲ್ಲದೆ ತಿಳಿದಲೇ ತಪ್ಪು ಮಾಡ್ಬೋದು ಅನ್ನೋದನ್ನು ದೇವರಾಗಿನೂ ತೋರಿಸಿದ್ದಾರೆ. ನೀವು ಪ್ರತಿಯೊಂದು ಮಹಾಭಾರತ ಕರೆಕ್ಟಾಗಿ ನೀವು ಅರ್ಥ ಮಾಡ್ಕೊಂಡು ಹೋಗ್ಬಿಟ್ರೆ, ಮಹಾಭಾರತ ಅಂದರೆ ಎಲ್ಲರಿಗೂ ಗೊತ್ತಿರೋದು ಒಂದೇ, ಕೌರವರು ಪಾಂಡವರ ಜೊತೆ ಜಗಳ ಮಾಡಿದ್ರು, ಇಷ್ಟೇ, ಯುದ್ಧ ಮಾಡಿದ್ರು.
ಯುದ್ಧ ಮಾಡಿದ್ರು. ಹೌದು.
ಒಂದೊಂದರಲ್ಲೂ ಕೂಡ ಆ ಮಹಾಭಾರತದಲ್ಲಿ ನಮ್ಮ ಜೀವನದ ಒಂದು ಕಲಿಕೆ ಇದೆ. ಅದ್ರಲ್ಲಿ ಯಾವುದಿಲ್ಲ. ನಮ್ಮ ಜೊತೆ ಸೇರಿಕೊಂಡು ನಮಗೆ ಚೂರಿ ಆಗ್ತಕ್ಕಂಥವ್ರು ಶಕುನಿ ಇಲ್ಲವೇ?
ಶಕುನಿ. ಹಾ,
ಪಾಪ ಅವರೆಲ್ಲ ನಂಬಿರ್ತಾರೆ ನಮ್ಮವನ ಪಕ್ಕದಲ್ಲಿದ್ದಾನೆ ಅಂತ. ನನಗೇ ಆಗಿದೆ. ನಮ್ಮ ಜೊತೆಲೇ ಇರ್ತಾರೆ, ನಮ್ಮ ಜೊತೆನೇ ಸ್ಟೂಡೆಂಟ್ಸ್ ಆಗಿರ್ತಾರೆ, ನಮ್ಮ ಜೊತೆನೇ ಎಲ್ಲ ಇರ್ತಾರೆ, ನಮ್ಮ ಒಂದು ಮೂಲದಲ್ಲೇ ಎಲ್ಲರೂ ಬೆಳೆದಿರ್ತಾರೆ. ಜಗಳಗಳು ಬೇರೆ, ಬೆನ್ನಿಗೆ ಚೂರಿ ಹಾಕೋದು ಬೇರೆ. ಶಕುನಿ ಅಂತ ಅಲ್ಲೇ ತೋರಿಸಿದ್ದಾರೆ. ನಾವು ಕೌರವ್ರನ್ನ ಕೆಟ್ಟವರು ಅಂತ ಹೇಳ್ತೀವಿ. ಆ ಕೌರವರು ಕೆಟ್ಟವರಲ್ಲಿ ಅತಿ ಕೆಟ್ಟವರು ಶಕುನಿ. ಅವನು ಈ ಕಡೆ ಇರೋನು ಆ ಕಡೆ ಹೋಗಿ ಅಲ್ಲಿ ಸಂಹಾರ ಮಾಡ್ತಾನೆ. ಅಂದರೆ ಒಳ್ಳೆಯವರಲ್ಲೂ ಕೆಟ್ಟವರು ಇರ್ತಾರೆ ಒಂದು. ಹಾಗೆ ಪಂಚಪಾಂಡವರು ಅಂತಂದರೆ 5 ಬೆರಳುಗಳು ತೋರಿಸುತ್ತೆ. ಯಾವಾಗ ಎಲ್ಲ ಕಳ್ಕೊಳ್ತೀವೋ ಇದೆಲ್ಲ ಸಪ್ರೇಟ್ ಆಗ್ಬಿಟ್ಟಿರುತ್ತೆ, ಇದೆಲ್ಲ ಒಂದಾಗಿರಲಿಲ್ಲ, ಅದು ತೋರಿಸುತ್ತೆ ಅಲ್ಲಿ.
ಓಕೆ.
ಸೋತಾಗ, ಆ ಜೂಜಾಡಿ ಸೋತಾಗ ಆ ಜೂಜು ತೋರಿಸಿದ್ದಾರೆ ಆಡಬಾರ್ದು ಅಂತ.
ಹಾಂ,
ಪಾಂಡವರು ಒಳ್ಳೆಯವರು ಅಂದರೆ ಜೂಜ್ಗೆ ಯಾಕೆ ಹೋದ್ರು ಅಂತ ತುಂಬ ಇದೆ.
ಓಕೆ ಗುರುಜಿ, ಮತ್ತೆ ಮುಂದುವರಿಯೋಣ, ಒಂದು ಬ್ರೇಕ್ ತಗೊಳ್ಳೋಣ ಅದಕ್ಕೂ ಮುನ್ನ.
ಓಕೆ,
ಓಕೆ, ಸೆಪ್ಟೆಂಬರ್ 24ನೇ ತಾರೀಕಿಂದ jyotishya ಶಾಸ್ತ್ರದ ಕ್ಲಾಸಸ್ ಶುರು ಆಗ್ತದೆ. ಆ ಕ್ಲಾಸಸ್ಸಲ್ಲಿ ನೀವು ಏನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ಇಲ್ಲಿದೆ ನೋಡಿ.
ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ ನಕ್ಷತ್ರ ನಾಡಿ ಜ್ಯೋತಿಷ ತರಗತಿಗಳಿಗೆ ಸುಸ್ವಾಗತ. ಈ ತರಗತಿಗಳಲ್ಲಿ ಗುರುಜಿಯವರು ಕಲಿಸಿಕೊಡಲಿರುವ ವಿಚಾರಗಳೇನೆಂದರೆ, ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, 4 ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ 27 ನಕ್ಷತ್ರಗಳ ಸ್ಥಾನ, ರಾಶಿ ಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ 108 ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನದಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ 249 ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣಕ್ಕೆ ಆಯ್ದುಕೊಳ್ಳಬಹುದಾದ ಕೋರ್ಸ್, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ 3 ಹಂತದಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ ಪುಲ್ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿ, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರುಜಿಯವರು ತರಗತಿಯಲ್ಲಿ ತಿಳಿಸಿಕೊಡುತ್ತಿದ್ದಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆ್ಯಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳು ಗುರುಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ನಕ್ಷತ್ರ ನಾಡಿ ತರಗತಿಯನ್ನು ಸೇರಿ. ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಿಯಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
ನೋಡಿದ್ರಿ ವಿಡಿಯೋದಲ್ಲಿ ನೀವು 15 ದಿನದ ಕ್ಲಾಸಸ್ಸಲ್ಲಿ ಏನೆಲ್ಲ ಕಲಿತೀರಾ ಅಂತ. ಈ ಬಗ್ಗೆ ಇನ್ನೂ ಹೆಚ್ಚಾಗಿ ತಿಳ್ಕೋಬೇಕು ಅಂದರೆ ಇದೇ ಆಗಸ್ಟ್ 23ನೇ ತಾರೀಕು ಒಂದು ಫ್ರೀ ಕ್ಲಾಸಸ್ ನಡೆಯುತ್ತೆ. ಅದರಲ್ಲಿ ಗುರೂಜಿಯವರೇ ಸ್ವತಃ ಕ್ಲಾಸಸ್ ತಗೊಂಡು ಇನ್ನೂ ವಿಸ್ತಾರವಾಗಿ ನಿಮಗೆ ಏನೆಲ್ಲ ಡೌಟ್ಸ್ ಇರುತ್ತೆ, ಏನೆಲ್ಲ ಪ್ರಶ್ನೆ ಇರುತ್ತೆ, ನೀವು ಗುರೂಜಿಯವರ ಹತ್ರ ಆ ಪ್ರಶ್ನೆಗಳಿಗೆ ಉತ್ತರವನ್ನು ಪಡ್ಕೋಬೋದು. ಯಾಕೆ ನೀವು 15 ದಿನದಲ್ಲಿ ಈ ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ನ ಕಲಿಬೇಕು ಅನ್ನೋದು ನಿಮಗೆ ಒಂದು ಕ್ಲಿಯರಾಗಿ ಗೊತ್ತಾಗುತ್ತೆ, ನಿಮಗೆ ಯಾಕೆ ಇದನ್ನು ಕಲಿಬೇಕು ಅಂತ ಹೇಳಿ. ಆ ಗುರೂಜಿ ಮಾತಾಡ್ತಾ ಇದ್ವಿ ವಿಚಾರದ ಬಗ್ಗೆ, ಮಹಾಭಾರತದ ಬಗ್ಗೆ ಎಲ್ಲ ಮುಂದುವರಿಸ್ತಾ ಹೋಗೋದಾದ್ರೆ.
ಭಗವದ್ಗೀತಾ ಬರೆದಿರೋದೇ ಈ ಪಾಂಡವರು ಕೌರವರು ಯುದ್ಧದಲ್ಲಿ ಕೃಷ್ಣನ್ ಹೇಳಿರ್ತಕ್ಕಂಥದ್ದು.
ಇಲ್ಲಿ ಕೃಷ್ಣ ಒಳ್ಳೆ ಕೃಷ್ಣ ಇವನಿಗೆ ಯಾರಿಗೆ, ಅರ್ಜುನನ್ಗೆ ಹೇಳಿರ್ತಕ್ಕಂಥದ್ದು. ಇಲ್ಲಿ ಅರ್ಜುನ ಒಳ್ಳೆಯವನು, ದುರ್ಯೋಧನ ಕೆಟ್ಟವನು ಅನ್ನೋದಲ್ಲ. ಎಲ್ಲರ ಮನಸ್ಥಿತಿಗಳನ್ನು ನಮ್ಮೊಳಗಡೆ ಇರ್ತಕ್ಕಂಥದ್ದು. ನಮ್ಮ ಮನಸ್ಸೊಳಗಡೆ ಮಹಾಭಾರತ ಯುದ್ಧ ನಡೀತಾ ಇರುತ್ತೆ. ನಮ್ಮನ್ನು ತುಂಬ ಗೊತ್ತಿರೋರು ಕೃಷ್ಣನಾಗಿರ್ತಾನೆ, ಇನ್ನೊಬ್ಬರು ಶಕುನಿಯಾಗಿರ್ತಾರೆ, ಇನ್ನೊಬ್ಬರು ದುರ್ಯೋಧನ ಆಗಿರ್ತಾರೆ, ಇನ್ನೊಬ್ಬರು ನನಗೆ ಭಾಳ ಫ್ರೆಂಡು ಬಟ್ ಅವನ ಹತ್ರನೂ ಹೋಗ್ತಾನಲ್ಲ, ನನಗೆ ಭಾಳ ಕ್ಲೋಸ್ ಇದ್ದಾನೆ, ಅವನ ಜೊತೆನೂ ಇರ್ತಾನೆ, ನನಗೆ ಅವ್ನು ಕಂಡ್ರೆ ಆಗಲ್ಲ, ಅವನ ಜೊತೆನೂ ಇರ್ತಾನಲ್ಲ, ಕರ್ಣ.
ಓಕೆ,
ಇಲ್ಲೂ ಒಳ್ಳೆಯವನು ಅಲ್ಲೂ ಒಳ್ಳೆಯವನು, ಅದು ಕರ್ಣ.
ಹೌದು.
ಹಾಗೆ ನಮಗೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಏನು ತಪ್ಪು ಮಾಡಿದ್ರೂ ಕೂಡ ತಂದೆ ತಾಯಿಗಳು ಕ್ಷಮಿಸ್ತಾರೆ. ಯಾಕೆಂದರೆ ಒಬ್ಬ ಕಳ್ಳನಿಗೂ ಕೂಡ ತಂದೆ ತಾಯಿಗಳು ನನ್ನ ಮಗು ಅಂತ ಓಡೋಗ್ತಾರೆ. ಇವತ್ತು ಜೈಲಿಗೆ ಹೋಗಿದ್ರು ಕೂಡ ತಂದೆ ತಾಯಿಗಳು ಹೋಗ್ತಾರೆ.
ಹ್ಞೂ.
ಅಲ್ಲಿ ನಾವು ತೋರಿಸ್ತಾ ಇರೋದೇನು ಅಂತಂದರೆ ಅವ್ರು ಮಾಡಿರೋ ತಪ್ಪುಗಳೆಲ್ಲ ಅವ್ರು ಮಾಡಿದ್ರು ಅಂತ ಅವೆಲ್ಲ ತೋರಿಸಿಲ್ಲ, ಹಂಗೆ ಹೇಳಿಲ್ಲ. ಯಾವ ಭಗವದ್ಗೀತೆಯಲ್ಲೂ ಇವರು ಆ ಒಂದು ಧೃತರಾಷ್ಟ್ರ ಅಥವಾ ಗಾಂಧಾರಿ ಅವ್ರ ಮಕ್ಕಳಿಗೆ ಕೆಟ್ಟದ್ದು ಹೇಳ್ಕೊಟ್ಟಿಲ್ಲ. ಇವರಿವರ ಕರ್ಮಾನುಸಾರ ಬಂದಿರೋದು ಅಂಥೇಳಿ ಕರ್ಮವನ್ನು ತೋರಿಸಿದಾರಲ್ಲಿ. ಆ ಕರ್ಮ ನೋಡಿಕೊಂಡು ಸರಿ ಮಾಡ್ಕೊಳ್ಳಿ. ಈಗ ನಾನು ಕ್ರೂರಿ ಅಂತಂದಾಗ ನನಗೆ ಕೊನೆಯಲ್ಲಿ ಡೆತ್ ಆಗತ್ತೆ ಅಂತ ಬಂದಾಗ ಅದನ್ನು ನೋಡಿಕೊಂಡು ನಾನು ಕ್ರೂರಿ ಇರ್ಬೋದೇನೋ, ಅದಕ್ಕೆ ಸುಮ್ಮನಾಗ್ಬಿಡೋಣ. ಗೀತದ ಸಾರ ಇದು. ಪ್ರತಿಯೊಬ್ಬರ ವ್ಯಕ್ತಿತ್ವಗಳನ್ನು ಅಲ್ಲಿ ತೋರಿಸ್ತಾ ಇದ್ದಾರೆ. ನಾವೇನು ಮಾಡ್ತಿದ್ವಿ, ಕಥೆ ನೋಡ್ತಾ ಇದ್ದೀವಿ. ಯಾರು ನಾವೇ ದುರ್ಯೋಧನ ಇರ್ಬೋದು ಅಲ್ವಾ? ನಮ್ಮ ಒಳಗಡೆ 5 ಒಳ್ಳೇದಿರ್ಬೋದು, ಬಟ್ ಆದರೆ ಕೌರವರು ಎಷ್ಟು?
101.
101 ಕೆಟ್ಟದಿರುತ್ತೆ. ಅದರಲ್ಲೊಬ್ಬ ಕೃಷ್ಣ ಜಡ್ಜ್ ಮಾಡಕ್ಕೆ ಕೂತಿರ್ತಾನೆ, ಅದನ್ನೇ ಆತ್ಮ ಅಂತ ಕರಿತೀವಿ. ಅಲ್ಲಿ ಅರ್ಜುನ ಕೇಳ್ತಾ ಇರ್ತಾನೆ, ಅದೇ ಬುದ್ಧಿ. ಮನ್ಸು ಹೇಳ್ತಾ ಇರತ್ತೆ, ಬುದ್ಧಿ ಕೇಳಲ್ಲ, ಆತ್ಮ ಹೇಳ್ತಾ ಇರತ್ತೆ. ಅಲ್ಲಿ ಇವತ್ತು ಯಾಕೋ ಹೋಗ್ಬಾರ್ದು ಅನ್ನಿಸ್ತಾ ಇದೆ ಅಂತ, ಏನಾಗುತ್ತೆ ಅಂತ ಹೋಗ್ತೀವಿ, ಅಲ್ಲಿ ಬೈಸ್ಕೊಂಡು ಬರ್ತೀವಿ, ಏನೋ ಮಾಡ್ಕೊಂಡು ಬರ್ತೀವಿ, ಅಥವಾ ಏನೋ ಗಲಾಟೆ ಹಾಕೊಂಡು ಬರುತ್ತೆ.
ಹೋಗಿ ನೋಡಿ.
ಅಂದರೆ ಕೃಷ್ಣ ಹೇಳಿದ್ದೊಂದು, ಅರ್ಜುನ ಮಾಡಿದ್ದೊಂದು. ಸೊ ಇದನ್ನು ನಮ್ಮ ಮನಸ್ಸು ಮತ್ತು ನಮ್ಮ ಬುದ್ಧಿಗೆ ಈ ನಡುವೆನೇ ಇರ್ತಕ್ಕಂಥದ್ದೇ ಆ ಒಂದು ಮಹಾಭಾರತದ ಎಂಟೈರ್ ನಮ್ಮ ಮನಸ್ಸೊಳಗಡೆ ಇರ್ತಕ್ಕಂಥ ಯುದ್ಧಗಳು. ಹಾಗೆ ಇಲ್ಲಿ ನಾವು ದ್ರೌಪದಿನ ತೋರಿಸ್ತೀವಿ, 5 ಜನ ಯಾರೋ ಇನ್ನೊಬ್ಬರು ಬಂದು ಏನೋ ಮಾಡಿದ್ರು ಅಂತ ಹೇಳ್ತೀವಲ್ಲ, ಅಲ್ಲಿ ನಮಗಿರ್ತಕ್ಕಂಥ ಕಾಮ, ಕ್ರೋಧ, ಲೋಭ, ಮೋಹ, ಮದ ಅವ್ರನ್ನೂ ಸೇರಿಸಿ ಮಾತ್ಸರ್ಯ. ಯಾವಾಗ ನಾವು ಇದನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿಲ್ವೋ ಬೇರೆಯವ್ರು ಬಂದು ಎಳೆದು ಬಿಡ್ತಾರೆ ಅದನ್ನು.
ಓಕೆ.
ಕಾಮ, ಕ್ರೋಧ, ಇದು 5 ಜನ ಪ್ಲಸ್ ಒಂದು ಅದೇ ದ್ರೌಪದಿ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ. ಅದರಲ್ಲಿ ದ್ರೌಪದಿನ ಕಾಮವಾಗಿ ಇಟ್ಟಿದ್ದಾರೆ. ಇನ್ನು ಒಬ್ರೊಬ್ರಿಗೂ ಒಂದೊಂದು ಥರ, ಇನ್ನು ಮಿಕ್ಕಿದ 5 ಜನಕ್ಕೂ ಒಬ್ರೊಬ್ರಿಗೂ ಒಂದೊಂದು ಥರ. ಮದ, ಈಗ ಭೀಮ ಅಂದರೆ ಐ ಮದ,
ಹ್ಮ್.
ಮಾತ್ಸರ್ಯ ಅಂದರೆ ತಾತ್ಸರ್ಯ ಮತ್ತು ಮಾತ್ಸರ್ಯ ಪಾಂಡವರಲ್ಲಿ ಅಗ್ರಜವಾಗಿರ್ತಕ್ಕಂಥವ್ರು. ಅದರಲ್ಲೂ ಕೂಡ ನಾವು ವಿಂಗಡಣೆ ಮಾಡ್ಬೋದು ಈ ಪಂಚ ಪಾಂಡವರಲ್ಲಿ ಏನೇನಿದೆ ಅಂತ. ಯಾವಾಗ ಈ 5 ಜನನ ನಾವು ಮುಷ್ಟಿಯಲ್ಲಿ ಕಂಟ್ರೋಲ್ ಮಾಡ್ಕೊಳ್ತೀವೋ ಆವಾಗ 6ನೇದು ಕಾಮ ಕಂಟ್ರೋಲಲ್ಲಿರುತ್ತೆ. ಇಲ್ಲದ್ರೆ ಬೇರೆಯವರೆಲ್ಲ ಆ ಕಾಮನ ಯೂಸ್ ಮಾಡ್ತಾರೆ, ನಮ್ಮ ವೀಕ್ನೆಸ್ನ ಯೂಸ್ ಮಾಡ್ತಾರೆ. ಕಾಮ ಅಂದರೆ ನಮ್ಮ ವೀಕ್ನೆಸ್. ಈ ಒಂದು ವಿಚಾರದಲ್ಲಿ ಮಹಾಭಾರತ ಭಾಳ ಅದ್ಭುತವಾಗಿ ಡೀಟೇಲಾಗಿ ಕೊಟ್ಟಿದ್ದಾರೆ, ಹಿಂಗಿರಬೇಕು ಜೀವನ ಅಂತ. ಆದರೆ ಬೋಧನೆ ಮಾಡ್ತಕ್ಕಂಥ ಜನಗಳು ನಮ್ಮ ಮನುಷ್ಯನಲ್ಲಿರ್ತಕ್ಕಂಥ ಎಲ್ಲ ವಿಚಾರದಲ್ಲೂ ನಮ್ಮ ದೇಹದಲ್ಲಿ ನಡೀತಕ್ಕಂಥ ಮಹಾಭಾರತವೇ. ಮಹಾಭಾರತದಲ್ಲಿ ಟೆಕ್ನಾಲಜಿ ಇಲ್ವಾ? ಟೆಕ್ನಾಲಜಿ ಅಲ್ಲೂ ತೋರಿಸಿದ್ದಾರೆ, ನಮ್ಮಲ್ಲಿ ಟೆಕ್ನಾಲಜಿ ಇದೆ. ದುರ್ಯೋಧನ ಅಪ್ಪ ಕಣ್ ಕಾಣಿಸಲ್ಲ, ಅಲ್ಲಿ ಪಕ್ಕದಲ್ಲಿ ಸಂಜಯ ಅಂತ ಇರ್ತಾನೆ, ಅವನು ಹೇಳ್ತಾ ಇರ್ತಾನೆ ಯುದ್ಧದಲ್ಲಿ ಇದು ನಡೀತಾ ಇದೆ ಅಂತ. ಅವನು ಎಲ್ಲಿಂದ ನೋಡ್ಕೊಂಡು ಹೇಳ್ತಾ ಇರ್ತಾನೆ? ಅವನ ಮುಂದೆ ಲ್ಯಾಪ್ಟಾಪ್ ಇರ್ತದೆ, ಇದು ನಡೀತಾ ಇದೆ. ಈಗ ಟಿವಿಲಿ ನೋಡಿದಾಗ ಹೆಂಗೆ ನಡೀತಾ ಇದೆಯೋ, ಇವತ್ತು ಇಲ್ಲೇ ಕುತ್ಕೊಂಡು ಎಲ್ಲ ನೋಡ್ತಾ ಇದೀವಿ, ಮನೇಲಿರೋರು ನೋಡ್ತಾ ಇದೀವಿ, ಇದೇ ಥರ ನಾವು ಎಲ್ಲರಿಗೂ ಹೇಳ್ತಾ ಇದೀವಿ ಹಿಂಗೆ ಟಿವಿಲಿ.
ಹೌದು.
ಆವಾಗಿನ ಕಾಲದ ಏನು ಸಂಜೆ ಹೋಗ್ಬಿಟ್ಟು ಅಲ್ಲಿ ಯುದ್ಧದಲ್ಲಿ ಏನು ನಡೀತಾ ಇದೆ ಅಂತ ಓಡೋಗಿ ಓಡ್ಬಂದು ಹೇಳ್ತಾ ಇದ್ದ. ಅಂದರೆ ಅದು ಡೀಟೇಲಾಗಿ ಕೊಟ್ಟಿದ್ದಾರೆ, ಅದನ್ನು ಓದೋಕ್ಕಾಗಲ್ಲ ಅಂತ ಸಂಕ್ಷಿಪ್ತ ಮಾಡ್ಕೊಂಡಿದ್ದಾರೆ. ಅಂದರೆ ಟೆಕ್ನಾಲಜಿ ಇತ್ತು. ಕೃಷ್ಣನ ಕೈಯಲ್ಲಿ ಸುದರ್ಶನ ಚಕ್ರ ಇದೆ, ಕರೆಕ್ಟ್ ಅಲ್ವಾ?
ಹ್ಮ್.
ಅದು ಹಿಂಗೆ ಹೋಗಿ ಒಬ್ರದ್ದು ಕಟ್ ಮಾಡಿ ವಾಪಸ್ ಬರುತ್ತೆ. ಮತ್ತು ಅದು ಟೆಕ್ನಾಲಜಿ ಅಲ್ವಾ? ಮಿಸೈಲ್ಸ್ ಥರ ಟೆಕ್ನಾಲಜಿ ಅಲ್ಲಿತ್ತು. ಮತ್ತು ಅದೇನೋ ಕಾಲ್ಪನಿಕವಾಗಿ ಕೊಟ್ಟಿದ್ದಾರಾ? ನೋ, ಆಲ್ರೆಡಿ ನಮ್ಮ ಹಿಂದಿನ ಇರ್ತಕ್ಕಂಥವ್ರಿಗೆ ಎಲ್ಲ ಜನಗಳಿಗೂ, ನಮ್ಮ ಋಷಿಮುನಿಗಳಿಗೆ ನಾವು ಮಾಡೋ ಟೆಕ್ನಾಲಜಿ ಏನಿಲ್ಲ, ದೇವರ technology is the top most technology. ಈ ಟೆಕ್ನಾಲಜಿ ಏನೂ ಇಲ್ಲ, ನಾವು ಮಾಡಿರೋ ಟೆಕ್ನಾಲಜಿ ಏನೇನೂ ಇಲ್ಲ. ಅರ್ಥ ಆಯ್ತಾ? ನಾವು ಒಂದು ರಾಕೆಟ್ ತಗೊಂಡು ಶನಿಗ್ರಹಕ್ಕೆ ಹೋದರೆ ಏನು ಆಶ್ಚರ್ಯ ಪಡಬೇಕಾಗಿಲ್ಲ, ಚಪ್ಪಾಳೆ ಏನು ತಟ್ಟಬೇಕಾಗಿಲ್ಲ, ಏನಿಲ್ಲ. ನಮ್ಮ ಸಾಧನೆ ಚಪ್ಪಾಳೆ ತಟ್ಟೋದು ಓಕೆ, ಉತ್ತಮ. ಆದರೆ ದೇವ್ರನ್ನೇ ನಾವು ಮೀರಿಸ್ತೀವಿ ಅಂತ ದುರಾಂಕಾರ ಬರಬಾರ್ದು ಅಂತಲೇ ಮಹಾಭಾರತದಲ್ಲಿ ಹೇಳಿರೋದು.
ಹ್ಮ್.
ಎಲ್ಲ ಟೆಕ್ನಾಲಜಿ ಇಲ್ಲಿ ಕೊಟ್ಟಿದ್ದೀನಿ. ಇಂದ್ರಪ್ರಸ್ಥಕ್ಕೆ ಹೋಗ್ತಾರೆ. ಇಂದ್ರಪ್ರಸ್ಥಕ್ಕೆ ಹೋದಾಗ ಅಲ್ಲಿ ಒಂದು ಸಂಗತಿ ಹೇಳ್ತೀನಿ. ಈಗ ನಾವು ಮೊಬೈಲ್ ಇಟ್ಕೊಂಡು, ಮೊಬೈಲ್ ಗೊತ್ತಿರೋರ ಹತ್ರ ನಾವು ತಾತ್ಸಾರ ಹಿಂಗೆ ಫೋನ್ ಎತ್ಕೊಂಡು ಮಾತಾಡಿಕೊಂಡು ತಾತ್ಸಾರ ಕೊಟ್ಟರೆ ಪಾಪ ಅವ್ರಿಗೆ ಗೊತ್ತಿರಲ್ಲ. ಇವನು ಬರ್ತಾನಲ್ಲಿ, ದುರ್ಯೋಧನ ಬರ್ತಾನೆ. ಬಂದಾಗ ಅಲ್ಲಿ ನೀರು ಥರ ಇರುತ್ತಲ್ಲಿ ಜಾಗ.
ಕಾಲಿಡ್ತಾನೆ, ನೀರು ಥರ ಇಲ್ಲ, ಗಟ್ಟಿಗಿದೆಯಲ್ಲ. ಅದು ನೋಡ್ಕೊಂಡಿಟ್ಟಾಗ ಅವಳು ಮೇಲಿರೋಳು ನಗ್ತಾ ಇರ್ತಾಳೆ. ಯಾಕಂದರೆ ಅವಳಿಗೆ ಗೊತ್ತು ಇದು ಟೆಕ್ನಾಲಜಿ, ಇವನು ಗೊತ್ತಿಲ್ಲ ಇದು ಟೆಕ್ನಾಲಜಿ ಅಲ್ಲ ಅಂತ. ಸೊ ನೀನು ಟೆಕ್ನಾಲಜಿ ಬಂದಿದ ತಕ್ಷಣ ಮೆರಿಬೇಡ, ನೀನು ಸಾಫ್ಟ್ವೇರ್ ಗೊತ್ತಿದ್ದ ತಕ್ಷಣ ಮೆರಿಬೇಡ, ನೀನು ದೊಡ್ಡ ಸೈಂಟಿಸ್ಟ್ ಆಗಿದ ತಕ್ಷಣ ಏನು ಮೆರಿಬೇಡ. ಇಲ್ಲಿರೋದನ್ನೇ ತೆಗೆದು ಹುಡುಕಿ ನೀನು ತೋರಿಸಿದ ತಕ್ಷಣ ನಾವು scientist, we don't believe cosmology ಅನ್ನೋದು ತಪ್ಪು.
Okay Guru. ಓಕೆ ಗುರುಜಿ.
ಹಾಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಅಲ್ಲಿ ಇನ್ನೊಂದು ಕಡೆ ಹೋಗ್ತಾನೆ, ಅಲ್ಲಿ ನೀರು ಥರ ಇರುತ್ತೆ. ಏ ನೀರಲ್ಲ ಬಿಡು ಇದು, ಅಲ್ಲಿ ನೋಡಿದ್ನಲ್ಲ, ಆ ಅನುಭವದಿಂದ ಮತ್ತೇನು ಮಾಡ್ತಾನೆ, ಅಲ್ಲಿ ಇಡ್ತಾನೆ, ನೀರೊಳಗೆ ಬಿದ್ದೋಗ್ಬಿಡ್ತಾನೆ. ಅವಳು ನಗ್ತಾಳೆ, ಅವನ ಕೋಪ ಬರುತ್ತೆ.
Okay. ಹಾಂ.
ಅಂದರೆ ಟೆಕ್ನಾಲಜಿ ಇಟ್ಕೊಂಡು ನೀನು ಗರ್ವ ಪಡೋದು ಬೇಡ ಅಂತ ಅಲ್ಲಿ ಹೇಳುತ್ತೆ.
ಓಕೆ ಗುರುಜಿ.
ಮಹಾಭಾರತದಲ್ಲಿ ನಾವು ಡೀಟೇಲಾಗಿ ಕುತ್ಕೊಂಡು ಹೇಳಿದ್ರೆ ನಮ್ಮ ಜೀವನದಲ್ಲಿ ನಡೀತಕ್ಕಂಥ ಎಲ್ಲ ಮೌಲ್ಯಗಳು ಅಲ್ಲಿ ಅಡಗಿದೆ. ಅದು ಕಥೆಯ ರೂಪದಲ್ಲಿ, ಒಂದು ಜಗಳದ ರೂಪದಲ್ಲಿ, ಒಂದು ವಿಚಾರದಲ್ಲಿ ಅಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಕೃಷ್ಣನನ್ನು ಲೇವಡಿ ಮಾಡ್ತಕ್ಕಂಥದ್ದನ್ನು ನಾವು ಹಿಂದೂಗಳು ನಿಲ್ಲಿಸಬೇಕು. ಯಾರಾದರೂ ಕೃಷ್ಣನ ಬಗ್ಗೆ ಕೆಟ್ಟದ್ದು ಮಾತಾಡ್ತೀವಿ ಅಂತಂದರೆ ಅವ್ರಿಗೆ ಹಾಕ್ಕೊಂಡು ಗುಮ್ಮಕ್ಕೂ ರೆಡಿ ಇರಬೇಕು.
ಓಕೆ ಗುರುಜಿ, ಇವತ್ತು ಆಗಲ್ಲ.
ಆವಾಗ ದೇವರು ಮೆಚ್ಚುತ್ತಾನೆ.
ಸರಿ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನು ಕೊಟ್ಟು ಧನ್ಯವಾದ ಗುರುಜಿ.
ಸರ್ವೇ ಜನ ಸುಖಿನೋ ಭವಂತು.